ಜನ ಏನೆಲ್ಲ ಮಾತಾಡ್ಕೋತಿದ್ದಾರೆ, ಯೂಟ್ಯೂಬ್ಗಳಲ್ಲಿ ಬರ್ತಾ ಇರುವಂತಹ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಖಂಡಿಸಿ ನಾವು ಈ ಯಾತ್ರೆಯನ್ನು ನಾವು ಮಾ ಕೈಗೊಂಡಿದ್ದೇವೆ. ಧಾರ್ಮಿಕ ರಕ್ಷಣೆ ಧಾರ್ಮಿಕ ಕ್ಷೇತ್ರಗಳ ರಕ್ಷಣೆ ಆಗಬೇಕು. ಧರ್ಮಸ್ಥಳ ಸುಮಾರು ಅನಾದಿ ಕಾಲದಿಂದಲೂ ಕೂಡ ಸುಮಾರು ಏಳ್ನೂರು ಎಂಟುನೂರು ವರ್ಷಗಳ ಇತಿಹಾಸವಿದೆ. ಆ ಕ್ಷೇತ್ರಗಳಲ್ಲಿ ಭಕ್ತರ ಭಕ್ತರಿಗೆ ಅವರ ಭಾವನೆಗಳಿಗೆ ಒಂದು ಧಕ್ಕೆ ಆಗುವಂತೆ ಏನೆಲ್ಲ ಪ್ರಚಾರಗಳನ್ನು ಮಾಡಿಕೊಂಡು ಬರ್ತಿದ್ದಾರೆ. ಇತ್ತೀಚೆಗೆ ಯಾರೋ ಒಬ್ಬ ಅನಾಮಿಕ ತಲೆಬುರುಡೆಯನ್ನು ಇಟ್ಕೊಂಡು ಒಂದು ದೂರನ್ನು ಕೊಟ್ಟಂತಹ ಕಾರಣ ನಮ್ಮ ಕರ್ನಾಟಕ ಸರ್ಕಾರ ಎಸ್ ಐ ಟಿಯನ್ನು ರಚನೆಯನ್ನು ಮಾಡಿ ಎಸ್ ಐ ಟಿಯಿಂದ ಒಂದು ತನಿಖೆಯನ್ನು ಮಾಡಬೇಕು. ಅದು ಪಾರದರ್ಶಕವಾಗಿ ನಡೀತಾ ಇದ್ರೂ ಕೂಡ ಬೇರೆ ಬೇರೆ ಪಕ್ಷಗಳು ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದು, ಅವರು ದುರುಪಯೋಗ ಪಡಿಸ್ಕೊಂಡು ಅವರು ಪ್ರಚಾರವನ್ನು ಅವರ ಪಕ್ಷದ ಸಂಘಟನೆಗೋಸ್ಕರ ನಮ್ಮ ಸರ್ಕಾರದ ಮೇಲೆ ಏನೆಲ್ಲ ತಪ್ಪು ತಿಳುವಳಿಕೆ ಬರುವಂತೆ ಸಾರ್ವಜನಿಕರಲ್ಲಿ ಗೊಂದಲವನ್ನು ಮೂಡಿಸುವಂಥದ್ದು, ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ನಾವು ನಮ್ಮ ಕಾಂಗ್ರೆಸ್ ಪಕ್ಷವೂ ಕೂಡ ಧಾರ್ಮಿಕ ಕ್ಷೇತ್ರಗಳ ಪರವಾಗಿದೆ, ಧರ್ಮದ ಪರವಾಗಿದೆ ಅಂಥೇಳಿ ನಮ್ಮ ಕೆ ಹರೀಶ್ ಗೌಡರು ಎಲ್ಲ ಧಾರ್ಮಿಕ ಕೇಂದ್ರಗಳ ಒಂದು ಭಕ್ತರು, ಅವರ ಸೂಚನೆ ಅಂತ ನಾವು ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ನಮ್ಮ ಚಾಮರಾಜ ಕ್ಷೇತ್ರದ ಪ್ರತಿಯೊಂದು ವಾರ್ಡಿನಿಂದನೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಮೂರನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆ ಏಳು ಏಳು ಗಂಟೆಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಬಂದು ಸೇರ್ತೇವೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಬಂದು ನಮ್ಮ ಪಕ್ಷದ ಎಲ್ಲ ನಾಯಕರು ಮತ್ತು ಶಾಸಕರು ಬಂದು ಯಾತ್ರೆಗೆ ಚಾಲನೆಯನ್ನು ಕೊಡ್ತಾರೆ. ಚಾಲನೆಯನ್ನು ಕೊಟ್ಟು ಆ ದಿನ ನಾವು ಧರ್ಮಸ್ಥಳದ ಕಡೆ ನಾವು ಧರ್ಮದ ರಕ್ಷಣೆ, ಧಾರ್ಮಿಕ ಕ್ಷೇತ್ರಗಳ ರಕ್ಷಣೆ ಎನ್ನುವಂತಹ ಒಂದು ಘೋಷಣೆಯೊಂದಿಗೆ ನಾವೆಲ್ಲರೂ ಕೂಡ ಆ ಧರ್ಮಸ್ಥಳದ ಯಾತ್ರೆಗೆ ನಾವು ಹೊರಡ್ತೇವೆ. ಆ.